ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave ಸತ್ಯ Sathyave ಸತ್ಯ Sathyave.
Agape gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave ಸತ್ಯ Sathyave ಸತ್ಯ Sathyave.
ಮಹಿಮೆ ಮಹಿಮೆ ಸದಾ ಆತನಿಗೆ, ಯೇಸುರಾಜನಿಗೆಂದಿಗಾಗಲಿ. ಮಹಿಮೆ ಮಹಿಮೆ ಸದಾ ಆತನಿಗೆ, ಯೇಸುರಾಜನಿಗೆಂದಿಗಾಗಲಿ. ರಕ್ಷಣಾನಂದವ ನೀಡಿದ ಕರ್ತನ ಎಂದೆಂದೂ ಹಾಡಿಕೊಂಡಾಡುವೆ. ಆನಂದವೇ ಪರಮಾನಂದವೇ ಸ್ವರ್ಗದಾನಂದವೇ ಎಂದಿಗೂ. ಆನಂದವೇ ಪರಮಾನಂದವೇ ಸ್ವರ್ಗದಾನಂದವೇ ಎಂದಿಗೂ. ಅತಿ ಘೋರವಾದ ಪಾಪದ ಬಂಧದಿ ನನ್ನ ಎಂದಿಗೂ ಬಿಡಿಸಿದನು. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು, ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಸೋತು ಹೋಗದಿರು ಮನಸೋತು ಹೋಗದಿರು, ಸೋತು ಹೋಗದಿರು ಮನಸೋತು ಹೋಗದಿರು. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಯಾತ್ರೆಯ ಚಿಂತೆಯನ್ನು ಕರ್ತಗೊಪ್ಪಿಸಿ ನಿಶ್ಚಿಂತನಾಗಿರು. ಭಯವು ಏತಕ್ಕೆ, ಸಂದೇಹವೇತಕ್ಕೆ, ಕರ್ತನಿರುವಲ್ಲಿ ಚಿಂತೆ ಏತಕ್ಕೆ, ಕರ್ತನಿರುವಲ್ಲಿ ಚಿಂತೆ ಏತಕ್ಕೆ. ಅತಿಶಯ ವರವಲ್ಲವೇ ಕರ್ತನಾದೇಸು ಅತಿಶಯ ವರವಲ್ಲವೇ, ಕರ್ತನಾದೇಸು ಅತಿಶಯ ವರವಲ್ಲವೇ, ಕರ್ತನಾದೇಸು ಅತಿಶಯ ವರವಲ್ಲವೇ. ಮಿತಿಯಿಲ್ಲದ ದೈವಸುತನು ರಕ್ಷಕನಾಗಿ ಕ್ಷಿತಿಯವರೆಲ್ಲರಿಗೆ ಗತಿಯುಂಟು ಮಾಡಿದ್ದು. ಮುಂದೆ ಹೋಗುವೆನು ನನ್ನ ಯೇಸುವಿನೊಂದಿಗೆನೆ, ಹಿಂದೆ ನೋಡದೆ ಹೋಗುವೆನು ಆ ಗುರಿ ಮುಟ್ಟುವ ತನಕ. ಹಿಂದೆ ನೋಡದೆ ಹೋಗುವೆನು ಆ ಗುರಿ ಮುಟ್ಟುವ ತನಕ. ನನ್ನ ಯೇಸು ನನಗೆ ಉತ್ತಮ, ಆತನೆಂದಿಗೂ ಬದಲಾಗನು. ನಿನ್ನೆಯೂ ಇವತ್ತು ನಾಳೆಯೂ ಎಂದಿಗೂ ಆತನೆಂದಿಗೂ ನನ್ನ ಕುರುಬ. ಜೇನಿನ ರುಚಿಗಿಂತ ಯೇಸು ಸುನಾಮ ದಿವ್ಯ ಮಧುರವಾದೆ. ಜೇನಿನ ರುಚಿಗಿಂತ ಯೇಸು ಸುನಾಮ ದಿವ್ಯ ಮಧುರವಾದೆ.
ಪರಿಶುದ್ಧವಾದಂಥ ನಾಮಕ್ಕೆ ಮಹಿಮೆ ಉಂಟಾಗಲಿ. Sathyam ಪ್ರೇಕ್ಷಕರ ಎಲ್ಲರಿಗೂ ಕೂಡ ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಪ್ರಿಯರೇ, ನೋಹ, ನಾವೆ ಮತ್ತು ಯೇಸು. ಈ ನೋಹ ಯಾರು, ನಾವೇ ಯಾಕೆ, ನಾವೇ ಬಗ್ಗೆ ನಾವು ತಿಳ್ಕೊಳ್ಬೇಕು. ಮತ್ತೆ ಈ ನೋಹ, ನಾವೇ, ಯೇಸುವಿನ ನಡುವಿನಿರುವಂಥ ಸಂಬಂಧ ಏನು ಅನ್ನುವಂಥದ್ದನ್ನು ನಾನಿವತ್ತು ನಿಮಗೆ ತಿಳಿಸ್ಲಿಕ್ಕಿದ್ದೇನೆ. ಸೊ ನಾವು ಮೊದಲನೇದಾಗಿ ನೋಹನ ಕಾಲವನ್ನು, ಅವನಿದ್ದಂಥ ಸಮಯವನ್ನು, ಜೀವನ, ಜನರ ಜೀವನವನ್ನು ತಿಳ್ಕೊಳ್ಳಲು ಪ್ರಯತ್ನ ಮಾಡೋಣ. ನೋಹನ ಕಾಲ ಆದಿಕಾಂಡ ಆರನೇ ಅಧ್ಯಾಯದಲ್ಲಿ ನಾವು ನೋಹನದ ಕಾಲದ ಬಗ್ಗೆ ನಾವು ಓದೋದುಂಟು. ಆರನೇ ಅಧ್ಯಾಯ ಪ್ರಾರಂಭ ಆಗುವಾಗ ಅಲ್ಲಿ ನಾವು ಐದನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಭೂಮಿಯ ಮೇಲೆ ಭೂಮಿಯ ಮೇಲೆ ಮನುಷ್ಯನಲ್ಲಿ ಬಹಳ ಕೆಟ್ಟತನ ಇತ್ತು, ದುಷ್ಟತನ ಇತ್ತು ಎಂಬುದಾಗಿ ನಾವು ಓದುತ್ತೇವೆ ಐದನೇ ವಾಕ್ಯದಲ್ಲಿ. ಅದಾದ ನಂತರ ಅವರ ಹೃದಯದಲ್ಲಿ ಯಾವಾಗಲೂ ದುಷ್ಟ ಆಲೋಚನೆಗಳು ನಿರಂತರವಾಗಿತ್ತು ಎಂಬುದಾಗಿ ಐದನೇ ವಾಕ್ಯ ಹೇಳತ್ತೆ. ಆಮೇಲೆ ಆ ವಾಕ್ಯದಲ್ಲಿ ಗಮನಿಸಬೇಕಾದ್ದೇನೆಂದ್ರೆ, ದೇವರು ಇದನ್ನೆಲ್ಲ ನೋಡುತ್ತಿದ್ದ ಎಂಬುದಾಗಿ. ಯಾಕೆಂದ್ರೆ ದೇವರು ಮನುಷ್ಯರನ್ನ ಉಂಟು ಮಾಡಿದನು, ಭೂಮಿಯಲ್ಲಿ ಅವರನ್ನ ಇಟ್ಟನು. ಹಾಗಾಗಿ ದೇವರು ಇದನ್ನ ನಿಯಂತ್ರಿಸ್ತಾ ಇರೋದ್ರಿಂದ ಮನುಕುಲವನ್ನ ದೇವರು ಗಮನಿಸ್ತಾ ಅವರು ಮಾಡುವುದಕ್ಕೆ ತಕ್ಕ ಪ್ರತಿಫಲವನ್ನ ಕೊಡುವಂಥವನಾಗಿ, ಒಳ್ಳೆಯದಕ್ಕೆ ಒಳ್ಳೆಯದು, ಕೆಟ್ಟದಕ್ಕೆ ಕೆಟ್ಟದ್ದು ಕೊಡುವವನಾಗಿರೋದ್ರಿಂದ ದೇವರು ಒಳ್ಳೇದು ಮಾಡಲಿ ಎಂಬುದಾಗಿ ಮನುಷ್ಯನನ್ನು ಬಿಟ್ಟನು. ಆದರೆ ಮನುಷ್ಯನು ಅವನು ಮಾಡೋದೆಲ್ಲವೂ ಕೂಡ ಕೆಟ್ಟದೇ ಆಗಿತ್ತು. ಹಾಗಾಗಿ ದೇವರ ಮನಸ್ಸಿಗೆ ಬಹಳ ನೋವು ತರ್ತಿತ್ತು. ಈ ಒಂದು ಸನ್ನಿವೇಶದಲ್ಲಿ ಬೆಳೀತಾ ಇದ್ದಂಥ ನೋಹ, ಜೀವಿಸ್ತಾ ಇದ್ದಂಥ ನೋಹ ಹೇಗೆ ಇದ್ದನು ಎಂಬುದಾಗಿ ವಾಕ್ಯ ಹೇಳ್ತದೆ. ಒಂಬತ್ತನೇ ವಾಕ್ಯ ಹೇಳುತ್ತೆ, ನೋಹ ನೀತಿವಂತನಾಗಿದ್ದನು, ತನ್ನ ಆ ಸಂತತಿಯ ಮಧ್ಯದಲ್ಲಿ ದೋಷವಿಲ್ಲದವನಾಗಿದ್ದನು, ದೇವರೊಂದಿಗೆ ನಡೆದನು ಎಂಬುದಾಗಿ ನೋಹನ ಬಗ್ಗೆ ಹೇಳಲಾಗತ್ತೆ. ಆಗ ದೇವರು ಯಾವಾಗ ಪಾಪವು ಹೆಚ್ಚಾಗುತ್ತಾ ಹೆಚ್ಚಾಗುತ್ತಾ ಬಂತೋ ದೇವರು ಒಂದು ತೀರ್ಮಾನವನ್ನ ಮಾಡ್ತಾನೆ. ಅದನ್ನ ಆ ತೀರ್ಮಾನವನ್ನ ನೋಹನೊಟ್ಟಿಗೆ ದೇವರು ತಿಳಿಸುವಂಥವನು ಕೂಡ ಆಗಿರ್ತಾನೆ. ಹೀಗೆ ನೋಹ ನೀತಿವಂತನಾಗಿದ್ದಾನೆ, ಆದರೆ ಅವನೊಬ್ಬನೇ ನೀತಿವಂತನು ಕಂಡನು, ಇನ್ನೆಲ್ಲರೂ ಕೂಡ ಅನೀತಿವಂತರಾಗಿ ಕಂಡರು. ದೇವರು ಹೇಳ್ತಾರೆ, ಹನ್ನೊಂದನೇ ವಾಕ್ಯ, ಆರನೇ ಅಧ್ಯಾಯದ ಹನ್ನೊಂದನೇ ವಾಕ್ಯದಲ್ಲಿ ಹೇಳ್ತಾರೆ, ದೇವರು ಕಂಡಾಗ, ಭೂಮಿಯನ್ನ ಕಂಡಾಗ ಭೂಮಿಯಲ್ಲಿ ದುಷ್ಟತನವು ತುಂಬಿ ಹೋಗಿತ್ತು. ಆಗ ದೇವರು ಎಲ್ಲ ಮನುಷ್ಯರನ್ನ, ಪ್ರಾಣಿಗಳನ್ನ ದೇವರು ನಾಶ ಮಾಡುವುದಕ್ಕೆ ಆತನು ತೀರ್ಮಾನವನ್ನ ಮಾಡುತ್ತಾನೆ. ಹದಿಮೂರನೇ ವಾಕ್ಯದಲ್ಲಿ ಆತನು ಹೇಳ್ತಾನೆ, ನಾನು ಭೂಮಿ ಮೇಲಿರುವಂಥ ಸಮಸ್ತವನ್ನ ನಾಶ ಮಾಡುತ್ತೇನೆ. ಕಾರಣ ಏನಂತ ಹೇಳಿದ್ರೆ, ಮದುವೆ ವಿಚಾರಕ್ಕೆ ಬಂದಾಗ ಕೌಟುಂಬಿಕವಾದಂಥ ಸಂಬಂಧ ಅದು ಪವಿತ್ರವಾಗಿರಬೇಕಾಗಿತ್ತು, ತಮ್ಮ ಶರೀರ ಪವಿತ್ರ ಕಾರ್ಯಗಳಿಗಾಗಿ ಉಪಯೋಗಿಸ್ಬೇಕಾಗಿತ್ತು. ಆದರೆ ಮನುಷ್ಯನು ಎಷ್ಟು ಕೆಟ್ಟು ಹೋಗಿದ್ದ ಅಂದರೆ, ಅವನು ಅನೇಕ ಕಾಮಾಭಿಲಾಷೆಗೆ ಅವನು ಒಳಗಾಗಿದ್ದ. ಪ್ರಾಣಿಗಳ ಜೊತೆಯಲ್ಲೂ ಕೂಡ ಕಾಮಾಭಿಲಾಷೆಯನ್ನು ಮುಂದುವರಿಸುವಂಥವನಾಗಿ ಅವನು ಸಲಿಂಗಗಾಮವನ್ನು ಮಾಡೋದು, ಹೆಚ್ಚು ಹೆಂಡತಿಯರನ್ನು ಮಾಡಿಕೊಳ್ಳುವಂಥದ್ದು, ಅನಂತರ ಪಶುಗಳ ಜೊತೆಯಲ್ಲಿ ಕಾಮಾಭಿಲಾಷೆಗಳನ್ನು ಮಾಡುವಂಥವನಾಗಿದ್ದನು. ಕೊಲೆಗಳನ್ನು ಮಾಡುವಂಥವರಾಗಿ, ದೌರ್ಜನ್ಯಗಳನ್ನು ಮಾಡುವಂಥವರಾಗಿ, ಹೊಡೆದಾಡುವಂಥವರಾಗಿ, ಕೆಟ್ಟದ್ದನ್ನೇ ಮಾಡುವಂಥವರಾಗಿದ್ದಾಗ ದೇವರು ಕೊನೆಗೆ ತೀರ್ಮಾನ ಮಾಡ್ತಾರೆ, ಸಮಸ್ತವನ್ನ ನಾನು ಅಳಿಸ್ತೇನೆ. ಸೊ ದೇವರು ಬಹಳ ಕೋಪಗೊಂಡಿದ್ದಾನೆ ಅನ್ನುವಂಥದ್ದು ಇದರಿಂದ ನಮಗೆ ಅರ್ಥ ಆಗ್ತದೆ. ನೋಹನ ಕಾಲ ಇಂಥ ಒಂದು ಕಾಲ. ಆದರೆ ನೋಹನ ನೀತಿವಂತನಾಗಿದ್ದನಲ್ಲ, ದೇವರ ಜೊತೆಯಲ್ಲಿ ನಡೀತಾ ಇದ್ನಲ್ಲ, ಹಾಗಾಗಿ ದೇವರು ಈ ನೋಹನನ್ನ ಕಾಪಾಡೋದಕ್ಕಾಗಿಯೇ ಒಂದು ನಾವೆಯನ್ನ ಮಾಡಬೇಕು ಎಂಬುದಾಗಿ ಹೇಳ್ತಾನೆ. ಕಾರಣ, ದೇವರು ಭೂಮಿಯನ್ನ ನಾಶ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದು ಒಂದು ದೊಡ್ಡ ಜಲಪ್ರಳಯವನ್ನ ಕಳಿಸಿ, ಒಂದು ನಲವತ್ತು ದಿನ ಹಗಲು ರಾತ್ರಿ ಒಂದು ದೊಡ್ಡ ಜಲಪ್ರಳಯವನ್ನ ಕಳಿಸಿ ಭೂಮಿಯಲ್ಲಿರುವಂಥ ಮನುಷ್ಯರನ್ನು, ಪ್ರಾಣಿಗಳನ್ನೆಲ್ಲ ಜಲಸಮಾಧಿ ಮಾಡಬೇಕೆಂಬುದಾಗಿ ದೇವರು ತೀರ್ಮಾನ ಮಾಡ್ತಾನೆ. ಆದರೆ ನೋಹನನ್ನ ಕಾಪಾಡಬೇಕು ಎಂಬುದಾಗಿ ಆತನು ಇಚ್ಛಿಸುವಾಗ ನೋಹನೊಟ್ಟಿಗೆ ವಿಷಯವನ್ನ ಹೇಳ್ತಾನೆ, ನೀನು ನಾವೆಯನ್ನ ತಯಾರು ಮಾಡಬೇಕು, ನಾನು ಜಲಪ್ರಳಯವನ್ನ ತರ್ತೇನೆ, ನೀನು ನಾವೆಯಲ್ಲಿ ಸೇರ್ಕೊಳ್ಬೇಕು, ತಯಾರು ಮಾಡಿ ನಿನ್ನ ಮನೆಯವ್ರನ್ನ ಸೇರಿಸ್ಕೋ, ಪ್ರಾಣಿಗಳನ್ನ ಒಂದೊಂದಾಗಿ ಎರಡೆರಡಾಗಿ ಜೋಡಿಯಾಗಿ ನೀನು ಸೇರಿಸ್ಕೋ ಎಂಬುದಾಗಿ ದೇವರು ಹೇಳ್ತಾನೆ. ನೋಹ ನೋಹ ಇದಕ್ಕೆ ವಿಧೇಯನಾಗ್ತಾನೆ. ನೋಹ ದೇವರು ಹೌದು ಜಲಪ್ರಳಯವನ್ನ ತರ್ತಾರೆ ಎಂಬುದಾಗಿ ನಂಬ್ತಾನೆ. ಅದಕ್ಕಾಗಿ ನಾವೆಯನ್ನ ಆತನು ಸಿದ್ಧ ಮಾಡ್ತಾ ಮಾಡ್ತಾ ಒಂದು ನೂರು ವರ್ಷ ಕಾಲ ಅವನು ನಾವೆಯನ್ನ ಸಿದ್ಧ ಮಾಡುವಂಥ ಕೆಲಸದಲ್ಲಿ ತಾನು, ತನ್ನ ಮನೆಯವರು, ಮಕ್ಕಳು ಎಲ್ಲರೂ ಕೂಡ ತೊಡಗಿಕೊಳ್ತಾರೆ. ಆಗ ಆ ಸಮಯದಲ್ಲಿ ನೂರು ವರ್ಷಗಳ ಕಾಲ ಈ ಒಂದು ಕೆಟ್ಟ ಸಂತತಿಗೆ ನೋಹನ್ ಹೇಳ್ತಾ ಇದ್ದಂಥ ಸಂದೇಶ ಏನಂದ್ರೆ, ದೇವರು ಒಂದು ಜಲಪ್ರಳಯ ತರ್ತಾನೆ, ನೀವು ಮಾಡ್ತಾ ಇರುವಂತಹ ಪಾಪದ ಕೃತ್ಯಗಳಿಗೆ ದೇವರು ನ್ಯಾಯ ವಿಧಿಸೋದಕ್ಕೆ, ಶಿಕ್ಷೆ ವಿಧಿಸೋದಕ್ಕೆ ಹೋಗ್ತಾನೆ. ಈ ದೇವರ ಶಿಕ್ಷೆಯಿಂದ, ದೇವರ ಕೋಪದಿಂದ ನೀವು ತಪ್ಪಿಸಿಕೊಳ್ಬೇಕಾದ್ರೆ ಈ ನಾವೆಯೊಳಕ್ಕೆ ಬನ್ನಿರಿ, ನಾವೆಯೊಳಕ್ಕೆ ಬನ್ನಿರಿ ಎಂಬುದಾಗಿ ಆತನು ನೂರು ವರ್ಷ ಕಾಲ ಆತನು ಹೇಳ್ತಾ ಹೇಳ್ತಾ ನಾವೇನ ಕಟ್ಟುತ್ತಾ ಇದ್ದನು. ಹಾಗಾದ್ರೆ ಈ ಬರುವಂಥ ದೇವರ ಕೋಪ ತೋರಿಸಲ್ಪಡುವಂಥ ರೀತಿ ಈ ಜಲಪ್ರಳಯ, ಇದರಿಂದ ದೇವರೇ ತಪ್ಪಿಸ್ಕೊಳ್ಳೋದಕ್ಕೆ ಒಂದು ನಾವೆಯನ್ನ ರೆಡಿ ಮಾಡಿದ್ದಾನೆ. ಆದ್ರೆ ಜಲಪ್ರಳಯ ಬರೋ ದಿನ ತನಕ ಯಾರು ಕೂಡ ಜಲಪ್ರಳಯ ಬರತ್ತೆ, ಮಳೆ ಬರತ್ತೆ ಅಂತ ನಂಬದೇನೆ ಈ ನೋಹನ ರಕ್ಷಣಾ ಸಂದೇಶವನ್ನ, ದೇವರ ಕೋಪದಿಂದ ತಪ್ಪಿಸಿಕೊಳ್ಳೋದಕ್ಕೆ ನಾವೇ ಒಳಗೆ ಬನ್ನಿರಿ ಅನ್ನುವಂಥ ಈ ಸಂದೇಶವನ್ನ ಅವನು ಹೇಳಿದಾಗ್ಲೂ ಯಾರೂ ನಂಬಲಿಲ್ಲ. ಕೇವಲ ನೋಹ, ಅವರ ಮೂರು ಮಕ್ಕಳು, ಅವರ ಮೂರು ಸೊಸೆಯಂದಿರು ಮತ್ತೆ ಅವರ ಹೆಂಡತಿ ಮಾತ್ರ ನಂಬಿದ್ರು. ಅವರು ನಾವೇ ಒಳಕ್ಕೆ ಹೋದರು. ಪ್ರತಿ ಪಶುವಲ್ಲಿ, ಪ್ರತಿ ಪಶುಗಳ ವಿಧದಲ್ಲಿ ಎರಡೆರಡುಗಳನ್ನ ಜೋಡಿಯಾಗಿ ಅವನ ನಾವೇ ಒಳಕ್ಕೆ ಕರೆದುಕೊಂಡು ಹೋದನು. ಅದಾದ್ಮೇಲೆ ದೇವರು ಬಾಗ್ಲನ್ನ, ನಾವೇ ಬಾಗ್ಲನ್ನ ದೇವರೇ ಹಾಕ್ತಾರೆ. ಹಾಕಿದ ಮೇಲೆ ಜಲಪ್ರಳಯದ ಮಳೆ ಶುರುವಾಗತ್ತೆ. ನಲವತ್ತು ದಿನ ಮಳೆ ಶುರುವಾಗತ್ತೆ. ಶುರುವಾಗಿ ನಲವತ್ತು ದಿನ ಹಗಲು ರಾತ್ರಿ ಮಳೆ ಬರತ್ತೆ. ವಾಕ್ಯ ಹೇಳುತ್ತೆ, ಮೇಲಣ ನೀರನ್ನು ಕೆಳಗಣ ನೀರನ್ನು ದೇವರು ತೆಗೆದನು, ಇದ್ದಕ್ಕಿದ್ದ ಹಾಗೆ ಮಳೆಯು ಹೆಚ್ಚಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಇದರಲ್ಲಿ ಅನೇಕರು ಜಲಸಮಾಧಿಯಾದರು. ದೇವರ ರಕ್ಷಣಾ ಕಾರ್ಯದಲ್ಲಿ ತಮ್ಮನ್ನ ಒಪ್ಪಿಸಿಕೊಡದವರು, ಆಶ್ರಯಿಸದೇ ಇರುವಂಥವರು, ನಂಬದೆ ಆಶ್ರಯಿಸದೇ ಇರುವಂಥವರು, ಅದಕ್ಕೆ ವ್ಯತಿರೇಕವಾಗಿ ಜೀವಿಸಿದಂಥವರು ಎಲ್ಲರೂ ಕೂಡ ಜಲಸಮಾಧಿಯಾದರು. ಸೊ ಹಾಗಾದ್ರೆ ನೋಹನು ಯಾರು ಎಂಬುದಾಗಿ ನಾನು ನಿಮಗೆ ತಿಳಿಸಿದೆನು. ನೋಹನು ದೇವರೊಂದಿಗೆ ನಡೆದಂಥ ವ್ಯಕ್ತಿ. ಅನಂತರ ನಾವು ನೋಡ್ತೇವೆ, ಆ ನೋಹ ನೀತಿವಂತನಾಗಿದ್ದನು.
ಅನಂತರ ಅವನು ದೋಷವಿಲ್ಲದವನಾಗಿದ್ದನು. ಆ ನೋಹನ ರಕ್ಷಿಸೋದಕ್ಕೆ, ಆ ಜನರು ಈ ರಕ್ಷಣೆಯಲ್ಲಿ ಅನೇಕರು ಸೇರೋದಕ್ಕೆ ನೋಹನ್ ಮಾತ್ರ ಅಲ್ಲ, ಅನೇಕರನ್ನ ದೇವರು ರಕ್ಷಿಸಬೇಕು ಅಂತ ಹೇಳಿ ನೋಹ ನಾವೆಯನ್ನ ರೆಡಿ ಮಾಡ್ತಾರೆ. ಈ ನಾವೇ ಆ ಜಲಪ್ರಳಯದಿಂದ, ಆ ದೇವರ ಕೋಪದಿಂದ, ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಒಂದು ಸಾಧನವಾಗಿ ಇರತ್ತೆ. ಆದರೆ ಅನೇಕರು ಅವರು ನೋಹನ ಕಾಲದಲ್ಲಿ ಅದನ್ನ ನಂಬದೇನೆ ಹಾಳಾಗಿ ಅನೇಕರು ನಾಶವಾಗಿ ಅವರ ಪ್ರಾಣವನ್ನ ಕಳೆದುಕೊಂಡ್ರು, ಜಲ ಸಮಾಧಿಯಾದರು. ನೋಹ ಅವನ ಪರಿವಾರ, ಆ ಪ್ರಾಣಿಗಳು ಮಾತ್ರ ಉಳಿದವು ಎಂಬುದಾಗಿ ನಾವು ಆರು ಏಳು ಎಂಟುಗಳ ಅಧ್ಯಾಯಗಳಲ್ಲಿ ಆದಿಕಾಂಡದಲ್ಲಿ ನಾವು ನೋಡೋದುಂಟು. ಪ್ರಿಯರೇ, ಯಾಕೆ ನಾನು ಇದನ್ನ ನಾನು ಯೇಸುವಿಗೆ ಸಂಬಂಧಪಟ್ಟ ಹಾಗೆ ನಾನು ಹೇಳ್ತಾ ಇದ್ದೇನೆ? ಯೇಸುಗೂ ಇದಕ್ಕೂ ಏನು ಸಂಬಂಧ? ಏನ್ ಸಂಬಂಧ? ಹೊಸ ಒಡಂಬಡಿಕೆಯಲ್ಲಿ ಬರುವಾಗ ನಾವು ನೋಡ್ತೇವೆ, ರೋಮ ಮೂರು ಇಪ್ಪತ್ತ್ ಮೂರಲ್ಲಿ ನಾವು ನೋಡ್ತೇವೆ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನ ಹೊಂದದೆ ಹೋಗಿದ್ದಾರೆ. ದೇವರ ಮಹಿಮೆ, ದೇವರ ಪ್ರಸನ್ನತೆ, ದೇವರ ಸಾನ್ನಿಧ್ಯ ಮನುಷ್ಯನು ಪಾಪ ಮಾಡಿ ಹೊಂದದೆ ಬದುಕ್ತಾ ಇದ್ದಾನೆ, ಹೊಂದದೆ ಹೋಗಿದ್ದಾನೆ. ಪ್ರಿಯರೇ, ನೀವು ನಾನು ಬದುಕ್ತಾ ಇರುವಂಥ ಕಾಲ ನೋಹನಿದ್ದಂತಹ ಕೆಟ್ಟ ಸಂತತಿಯ ಕಾಲವೇ ಈ ಕಾಲ. ಅನೇಕರು ಪಾಪಗಳಲ್ಲಿ ದೇವರ ವಿಷಯಗಳಿಗೆ ಆಸಕ್ತಿಯನ್ನು ತೋರಿಸದೆ ಅವರು ತಮ್ಮ ತಮ್ಮ ಇಷ್ಟಾರ್ಥ, ಪಾಪದ ಇಷ್ಟಗಳನ್ನ, ತಮ್ಮ ದುರಾಶೆಗಳು, ಕಾಮಾಭಿಲಾಷೆಗಳನ್ನ ಅವರು ಕೆಟ್ಟ ಕಾರ್ಯಗಳನ್ನ ನಡೆಸುವವರಾಗಿ ಸಮಾಜದಲ್ಲಿ ಎಲ್ಲರೂ ಬದುಕ್ತಾ ಇದ್ದಾರೆ. ಆ ಸಮಯದಲ್ಲಿ ನಾವಿರುವಂಥ ಈ ಕಾಲದಲ್ಲೂ ಕೂಡ ದೇವರ ನೋಡುವಾಗ ದೇವರ ಮಹಿಮೆಯನ್ನ ಕಳಕೊಂಡವರಾಗಿ, ದೇವರಿಗೆ ಸಿಟ್ಟನ್ನೆಬ್ಬಿಸುವವರಾಗಿ, ಮಾನಸಾಂತರ ಇಲ್ಲದವರಾಗಿ ಬದುಕ್ತಾ ಇದ್ದಾರೆ. ಅದಕ್ಕಾಗಿಯೇ ದೇವರು ಮನುಷ್ಯರನ್ನ ನಾನು ಶಿಕ್ಷಿಸ್ತೇನೆ, ನಾನು ದಂಡಿಸ್ತೇನೆ ಎಂಬುದಾಗಿ ದೇವರು ಏನ್ ತೀರ್ಮಾನ ಮಾಡಿದ್ರಂದ್ರೆ, ಮನುಷ್ಯರೆಲ್ಲರೂ ಪಾಪ ಆಗಿದ್ದ ಪಾಪಿಗಳಾಗಿದ್ದಾರೆ, ಹಾಗಾಗಿ ದೇವರು ತನ್ನ ಸಾನ್ನಿಧ್ಯವನ್ನು, ತನ್ನ ಪ್ರಸನ್ನತೆಯನ್ನು ಅವರ ಒಟ್ಟಿಗೆ ಹಂಚಿಕೊಳ್ಳಲಾರದೆ ದೇವರೊಂದು ತೀರ್ಮಾನ ಮಾಡಿದ್ರು. ಏನಂತ ಹೇಳಿದ್ರೆ, ಮನುಷ್ಯನು ಮರಣಿಸ್ಬೇಕು, ಮನುಷ್ಯನು ಮರಣಿಸ್ಬೇಕು, ಪಾಪದ ಸಂಬಳ ಮರಣ ಎಂಬುದಾಗಿ ಆರನೇ ರೋಮ ಆರನೇ ಅಧ್ಯಾಯದ ಆ ಇಪ್ಪತ್ತ್ ಮೂರನೇ ವಾಕ್ಯದಲ್ಲಿ ನಾವು ನೋಡ್ತೇವೆ. ಮರಣಿಸಬೇಕು, ಅವನು ದೇವರ ಹತ್ತಿರಕ್ಕೆ ಬಾರದಂತೆ, ಆ ದೇವರ ಪ್ರಸನ್ನತೆ ಹೊಂದದಂತೆ ಅವನು ದೂರವಾಗಿ ಇರಬೇಕು. ಭೂಮಿಯ ಮೇಲೆ ಕೂಡ ದೇವರ ಪ್ರಸನ್ನತೆ ದೊರೆಯೋದಿಲ್ಲ, ದೇವರ ಸಾನ್ನಿಧ್ಯ ದೊರೆಯೋದಿಲ್ಲ, ದೇವರವರ ಜೊತೆಯಲ್ಲಿ ಇರೋದಿಲ್ಲ. ಭೂಮಿಯನ್ನ ಮನುಷ್ಯನು ಬಿಟ್ಟ ನಂತರ, ಅಂದ್ರೆ ಅವನ ಪ್ರಾಣ, ಅವನ ಆತ್ಮ ದೇಹವನ್ನು ಅಗಲಿದ ನಂತರವೂ ಅವನ ಆತ್ಮವು ದೇವರ ಹತ್ತಿರಕ್ಕೆ ದೇವರು ಬಿಡಗೊಳಿಸಲ್ಲ, ದೇವರು ತನ್ನ ಹತ್ತಿರಕ್ಕೆ ಸೇರಗೊಳಿಸದೆ ಅದನ್ನ ನರಕಕ್ಕೆ ಹಾಕುವಂತ ಕೆಲಸವನ್ನ ದೇವರು ಮಾಡ್ತಾನೆ.
ದೇವರು ನರಕಕ್ಕೆ ಹಾಕುವಂಥ ಕೆಲಸವನ್ನ ಮಾಡ್ತಾನೆ. ಆದರೆ ನಾನು ಹೇಳ್ದ ಹಾಗೆ ದೇವರ ಕೋಪ ಒಂದು ಕಡೆ ಪಾಪ ಮಾಡುವವರ ಮೇಲೆ ಸುರಿತಾ ಇದ್ರು ದೇವರು ಅಲ್ಲಿ ಕೆಲವರನ್ನ ರಕ್ಷಿಸಬೇಕು ಅನ್ನುವಂಥದ್ದು ದೇವರ ಯೋಜನೆ. ಆ ನೂರು ಕಾಲ ಹೇಗೆ ಪಾಪ ಮಾಡುವಂಥವ್ರಿಗೆ ಅವಕಾಶ ಕೊಡಬೇಕು, ಮಾನಸಾಂತರಕ್ಕೆ, ರಕ್ಷಣೆಯನ್ನ ಅವರು ಆತುಕೊಳ್ಳಬೇಕು ಅನ್ನೋದಕ್ಕೆ ಹೇಗೆ ಅವರಿಗೊಂದು ಅವಕಾಶ ಇತ್ತೋ, ಇವತ್ತು ಈ ಮರಣ ನರಕ ಶಿಕ್ಷೆ ದೇವರಿಂದ ನಿತ್ಯವಾಗಿ ದೂರ ಇರೋದಕ್ಕೆ ದೇವರು ಒಂದು ಪರಿಹಾರವನ್ನ ದೇವರೇ ಏರ್ಪಾಟು ಮಾಡಿದರು. ಆ ಏರ್ಪಾಟು ದೇವರ ಹತ್ತಿರಕ್ಕೆ ಮನುಷ್ಯನನ್ನ ಸೇರಿಸೋದಕ್ಕೆ, ದೇವರ ಸಾನ್ನಿಧ್ಯಕ್ಕೆ ಮನುಷ್ಯನನ್ನ ಸೇರಿಸೋದಕ್ಕೆ ದೇವರು ಮಾರ್ ಮಾಡಿದಂಥ ಏರ್ಪಾಟು ಯೇಸು ಕ್ರಿಸ್ತನು. ದೇವರು ಮಾಡಿದಂಥ ಏರ್ಪಾಟೆ ಯೇಸು ಕ್ರಿಸ್ತನು. ಪ್ರಿಯರೇ, ನೋಹನ ಬಗ್ಗೆ ನೀವು ನೋಡಿದ್ರಿ, ನಾವೇ ಯಾತಕ್ಕಾಗಿ ಅನ್ನುವಂಥದ್ದು ನೋಡಿದ್ರಿ. ಆನಂತರ ಏನಾಯ್ತು ನಮ್ದು ಇದಕ್ಕೆ ಸಂಬಂಧಪಟ್ಟ ಹಾಗೆ, ನೋಹನಿಗೆ ಸಂಬಂಧಪಟ್ಟ ಹಾಗೆ, ನಾವೇ ಸಂಬಂಧಪಟ್ಟ ಹಾಗೆ ನೀವು ನೋಡಿದ್ರಿ. ಈಗ ನಾವು ಯೇಸುವಿನ ಬಗ್ಗೆ ನಾವು ಯೋಚನೆ ಮಾಡೋಣ. ಯೇಸು ಸ್ವಾಮಿ ನಮಗೆ ಇವತ್ತು ರಕ್ಷಣಾ ನಾವೇ ಆಗಿದ್ದಾನೆ. ಯೇಸು ಕ್ರಿಸ್ತನು ನಮಗೆ ಈ ಕಾಲದಲ್ಲಿ ಬದುಕುವಂಥ ನಮಗೆ, ಬರುವಂಥ ಸಂತತಿಗೆ ರಕ್ಷಣಾ ನಾವೇ ಆಗಿದ್ದಾರೆ. ಆವತ್ತು ಹೇಗೆ ನಾವೆಯೊಳಕ್ಕೆ ಹೋದ್ರೆ ಅನೇಕರು ಜಲಪ್ರಳಯದಿಂದ ತಪ್ಪಿಸಿಕೊಳ್ಳಲು ಸಾಧ್ಯ ಆಗತ್ತೆ, ಆದ್ರೆ ಅನೇಕರು ಹೋಗ್ಲಿಲ್ಲ. ಆದ್ರೆ ಹೋದಂಥ ನೋಹನ ಪರಿವಾರ, ಪ್ರಾಣಿಗಳು ಅವರು ಆ ದೇವರ ಜಲಪ್ರಳಯ ಅನ್ನುವಂಥ ಕೋಪದಲ್ಲಿ ಅವರು ತಪ್ಪಿಸಿಕೊಂಡರು, ರಕ್ಷಣೆ ಹೊಂದಿದರು. ಇವತ್ತು ನೀವು ನಾನು ಯೇಸುವನ್ನ ನಂಬುವಂಥ ಕಾರಣ ಏನಂದ್ರೆ, ಆ ದೇವರು ತರುವಂತಹ ದೇವರ ಶಿಕ್ಷೆ, ಆ ಮರಣ ಶಿಕ್ಷೆ, ದೇವರಿಂದ ನಿತ್ಯವಾದಂಥ ಅಗಲುವಿಕೆಯನ್ನ ನಾವು ಆ ದೂರ ಸರಿಬೇಕು. ನಾವು ಅದರಿಂದ ದೂರ ಹೋಗಿ ದೇವರ ಸಾನ್ನಿಧ್ಯವನ್ನ, ದೇವರ ಪ್ರಸನ್ನತೆಗೆ ನಾವು ಹೋಗುವಂಥವರಾಗಬೇಕು ಅಂತ ಹೇಳಿ ದೇವರು ಮಾಡಿದಂಥ ಒಂದು ಏರ್ಪಾಟು ಈ ಯೇಸು ಕ್ರಿಸ್ತನು. ಪ್ರಿಯರೇ, ಅನೇಕ ವಾಕ್ಯಗಳು ಅದಕ್ಕೆ ನಮಗೆ ಯೇಸುವಿಗೆ ಸಂಬಂಧಪಟ್ಟದಾಗಿ ಹೇಳ್ತವೆ. ಆತನು ಲೋಕದ ಪಾಪವನ್ನ ಹೊರುವಂಥ ಕುರಿ, ನಮ್ಮ ಶಿಕ್ಷೆಯನ್ನ ಹೊರುವಂಥ ಕುರಿ, ನಮ್ಮ ಮರಣವನ್ನ ಆತನು ಒಪ್ಪಿಕೊಳ್ಳುತ್ತಾನೆ. ಆದರೆ ಮೂರನೇ ದಿನದಲ್ಲಿ ಆತನು ಜಯವೀರನಾಗಿ ಎದ್ದು ಬರುತ್ತಾನೆ. ಯೇಸು ನಮಗಾಗಿ ಸತ್ತನು, ಹೂಣಲ್ಪಟ್ಟನು, ಎದ್ದು ಬಂದನು. ಇವತ್ತು ಆತನು ಜೀವಂತವಾಗಿದ್ದಾನೆ. ಈಗ ನಮಗೆ ಒಂದು ಸಂದೇಶವನ್ನ ದೇವರು ಕೊಡ್ತಾ ಇದ್ದಾರೆ ತನ್ನ ವಾಕ್ಯದ ಮುಖಾಂತರವಾಗಿ, ಸೇವಕರ ಮುಖಾಂತರವಾಗಿ. ಅದೇನೆಂದ್ರೆ, ಯಾರ್ಯಾರು ಯೇಸುವಿನಲ್ಲಿ ನಂಬಿಕೆ ಇಡುತ್ತಾರೋ, ಯಾರ್ಯಾರು ಆತನನ್ನ ಅಂಗೀಕರಿಸ್ತಾರೋ ಅವರಿಗೆ ರಕ್ಷಣೆ ಇದೆ.
ಸೊ ಪ್ರಿಯರೇ, ನಾನು ಹೇಳ್ತಾ ಇರುವಂತಹ ಸಂದೇಶ ನಿಮ್ಗೆ ಅರ್ಥ ಆಗಿದೆ ಎಂಬುದಾಗಿ ನಾನು ಭಾವಿಸ್ತೇನೆ. ಯೇಸು ಇವತ್ತಿನ ಕಾಲದಲ್ಲಿ ಇರುವಂಥವರನ್ನ ದೇವರು ರಕ್ಷಿಸೋದಕ್ಕೆ ಮಾಡಿರುವಂಥ ಒಂದು ನಾವೆಯಾಗಿ ನಾವು ನೋಡೋದಾದ್ರೆ, ಯೇಸುವಿನಲ್ಲಿ ನಾನು ಆಶ್ರಯಿಸೋದಾದ್ರೆ, ನಾನು ಮರಣ ಶಿಕ್ಷೆ ಅಂದ್ರೆ ನಾನು ಈ ಲೋಕದಲ್ಲಿ ಸಾಯಬಹುದು, ಆದ್ರೆ ನನ್ನ ಆತ್ಮ ದೇವರೊಂದಿಗೆ ದೇವರ ಪ್ರಸನ್ನತೆಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ. ದೇವರೊಂದಿಗೆ ನಾನು ನೀವು ಯೇಸುವಿನ ಮುಖಾಂತರವಾಗಿ ಯೇಸುವಿನೊಳಗೆ ಇರುವುದಾದ್ರೆ ನಾವು ದೇವರ ಹತ್ರ ಸೇರುವಂಥವರಾಗ್ತೇವೆ, ದೇವರ ಜೊತೆಯಲ್ಲಿ ನಾವು ಬದುಕುವಂಥವರಾಗ್ತೇವೆ. ದೇವರಿಂದ ದೂರ ಆಗ್ಲಿಕ್ಕೆ ಅವಕಾಶವಿಲ್ಲ. ಹಾಗಾದ್ರೆ ಯೇಸು ಅನ್ನುವಂಥ ಈ ನಾವೆಯೊಳಗೆ ನೀವು ನಾನು ಒಟ್ಟಿಗೆ ಬರೋದಾದ್ರೆ ನಮಗೆ ರಕ್ಷಣೆ ಇದೆ ಪ್ರಿಯರೇ. ಬರುವಂಥ ಸಂತತಿಗಾಗಿರ್ಬೋದು, ಈಗಿರುವಂಥ ಸಂತತಿಗಾಗಿರ್ಬೋದು, ದೇವರು ಶಿಕ್ಷಿಸುವಂಥ ಕಾಲದಿಂದ ತಪ್ಪಿಸಿಕೊಳ್ಳಬೇಕಾದ್ರೆ, ದೇವರ ಆ ತೀರ್ಪಿನಿಂದ ತಪ್ಪಿಸಿಕೊಳ್ಳಬೇಕಾದ್ರೆ, ನರಕ ಪಾಪದಿಂದ ಬರುವಂತಹ ಶಿಕ್ಷೆ, ಮರಣ ಶಿಕ್ಷೆ, ಅನಂತರ ಸಿಕ್ಕುವಂಥ ನರಕದಿಂದ ತಪ್ಪಿಸಿಕೊಳ್ಳಬೇಕಾದ್ರೆ ಯೇಸುವೆ ನಮಗೆ ನಾವೇ ಆಗಿದ್ದಾರೆ. ಹಾಗಾದ್ರೆ ಯೇಸುವನ್ನ ನಂಬೋದಕ್ಕೆ ಇಷ್ಟಪಡುವಂಥವರೇ, ದೇವರ ವಾಕ್ಯ ಹೇಳ್ತದೆ, ರೋಮ ಹತ್ತು ಒಂಬತ್ತಲ್ಲಿ ಹೀಗೆ ಹೇಳ್ತದೆ. ಹೇಳುವಂಥ ವಾಕ್ಯ ಏನಂದ್ರೆ, ಆ ವಾಕ್ಯದಲ್ಲಿ ಹೇಳ್ತದೆ, ನಿನ್ನ ಪಾಪಗಳನ್ನ ನೀನು ಅರಿಕೆ ಮಾಡಬೇಕು. ಅದಕ್ಕೆ ಮುಂಚೆ ನೀನು ಮಾಡಬೇಕಾಗಿರುವಂಥ ಕೆಲಸ, ಯೇಸು ನಿನ್ನ ಪಾಪಕ್ಕಾಗಿ ಸತ್ತನು, ಯೇಸು ಸಜೀವನಾದಂಥ ದೇವರಾಗಿದ್ದು ಆತನು ಸತ್ತವರೊಳಗಿಂದ ಎದ್ದನು ಎಂಬುದಾಗಿ ನೀನು ಹೃದಯದಿಂದ ನಂಬಿ ಅದು ಬಾಯಿಂದ ನೀನು ಅರಿಕೆ ಮಾಡೋದಾದ್ರೆ ನಿನಗೆ ರಕ್ಷಣೆ ಉಂಟಾಗ್ತದೆ ಎಂಬುದಾಗಿ ವಾಕ್ಯ ಹೇಳ್ತದೆ. ಸೊ ಪ್ರಿಯರೇ, ಹಾಗಾಗಿ ಯೇಸುವನ್ನ ದೇವರು ನನ್ನ ಪಾಪಕ್ಕಾಗಿ ಶಿಕ್ಷೆಯನ್ನ ಅನುಭವಿಸಿದನು, ಆತನು ಸತ್ತನು, ಯೇಸು ಮತ್ತೆ ಎದ್ದನು ಎಂಬುದಾಗಿ ನೀವು ನಂಬಿ ನೀವು ಆತನನ್ನ ಅರಿಕೆ ಮಾಡೋದಾದ್ರೆ, ಒಡೆಯನು ಎಂಬುದಾಗಿ ಆತನನ್ನ ಪ್ರಖ್ಯಾಪನೆ ಮಾಡೋದಾದ್ರೆ, ನೀವು ಆತನನ್ನು ಅಂಗೀಕರಿಸಿ ಆತನನ್ನು ಪ್ರಖ್ಯಾಪನೆ ಮಾಡಿ ನೀವು ಅರಿಕೆ ಮಾಡುವಂಥವರಾದ್ರೆ ನೀವು ರಕ್ಷಣೆ ಹೊಂದ್ತೀರ ಪ್ರಿಯರೇ. ಈ ಕೆಟ್ಟ ಸಂತತಿಯಿಂದ ನಿಮ್ಮನ್ನ ನೀವು ರಕ್ಷಿಸ್ಕೊಳ್ಳಿ. ಈ ಕೆಟ್ಟ ಸಂತತಿಯಿಂದ ನೀವು ಹಾಳಾಗದೆ ನಿಮ್ಮನ್ನ ರಕ್ಷಿಸ್ಕೊಳ್ಳಿ. ಅದಕ್ಕಾಗಿಯೇ ದೇವರು ಏರ್ಪಾಟು ಮಾಡಿರುವಂಥ ನಾವೇನೆ ನಮ್ಮ ಯೇಸು. ಹಾಗಾದ್ರೆ ಆ ನಾವೇ ಆಗಿರುವಂಥ ಯೇಸುವಿನ ಒಳಕ್ಕೆ ನಮ್ಮ ಜೀವಿತವನ್ನು ನಾವು ಒಪ್ಪಿಸಿಕೊಳ್ಳೋಣ, ಆತನ ಒಳಕ್ಕೆ ನಾವು ಸೇರಿಕೊಳ್ಳೋಣ. ಹಾಗಾದ್ರೆ ಯೇಸುವಿನೊಳಗೆ ಯಾರ್ಯಾರಿಗೆ ನಿಮಗೆ ಸೇರ್ಲಿಕ್ಕೆ ಆಸೆ ಇದೆಯೋ ಅವರು ಯೇಸುವಿನ ಹತ್ರ ಹೇಳಬಹುದು, ಯೇಸುವೆ ನೀನೇ ದೇವರು, ನನ್ನ ಪಾಪಕ್ಕಾಗಿ ಶಿಲುಬೆ ಮೇಲೆ ಸತ್ತವನು, ಮೂರನೇ ದಿನ ಎದ್ದವನು, ಇವತ್ತು ಪರಲೋಕದಲ್ಲಿ ಇರುವವನು, ನಂಬಿದ್ರೆ ನನ್ನೂ ಕೂಡ ಪರಲೋಕಕ್ಕೆ ಕರ್ಕೊಂಡು ಹೋಗುವವನೆಂಬುದಾಗಿ ನೀವು ನಿಮ್ಮ ಜೀವಿತವನ್ನ ಯೇಸು ಕೈಗೆ ಕೊಡೋದಾದ್ರೆ ನೀವು ನಿರೀಕ್ಷೆ ಉಳ್ಳವರಾಗಿ ನಿತ್ಯ ಜೀವದ ಪರಲೋಕದ ಪರಿಶುದ್ಧ ದೇವರ ಜೊತೆಯಲ್ಲಿ ಇರುವಂಥ ನಿರೀಕ್ಷೆ ಉಳ್ಳವರಾಗಿ ಈ ಲೋಕವನ್ನು ನೀವು ಅಂತ್ಯ ಕಾಣಿಸ್ಬೋದು ಪ್ರಿಯರೇ. ಹಾಗಾದ್ರೆ ಈ ನಿರೀಕ್ಷೆ ನಿಮಗೂ ಬೇಕಾದ್ರೆ ಯೇಸುವನ್ನ ನೀವು ನಂಬಿರಿ, ಯೇಸುವನ್ನ ಅಂಗೀಕರಿಸಿರಿ. ದೇವರು ನಿಮ್ಮನ್ನ ಹೇರಳವಾಗಿ ಆಶೀರ್ವದಿಸಲಿ. ನಿಮಗಾಗಿ ನಾನು ಪ್ರಾರ್ಥನೆಯನ್ನ ಮಾಡಿ ಮುಗಿಸ್ಲಿಕ್ಕೆ ಇಷ್ಟಪಡುವಂಥವನಾಗಿದ್ದೇನೆ. ಪರಿಶುದ್ಧನಾಗಿರುವಂಥ ತಂದೆಯೇ, ಕೇಳ್ತಾ ಇರುವಂಥ ಪ್ರಿಯ ಅನೇಕ ಪ್ರೇಕ್ಷಕರ ಹೃದಯದಲ್ಲಿ ನಿನ್ನನ್ನು ನಂಬುವ ಹಾಗೆ ಕರ್ತನೆ ಅವರು ರಕ್ಷಣೆ ಹೊಂದಬೇಕು. ಬರುವಂಥ ದೈವ ಕೋಪದಿಂದ ನರಕದ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಅವರು ಕರ್ತನೆ ಮನಸ್ಸು ಮಾಡುವ ಹಾಗೆ ಕರ್ತನೆ ಅವರಿಗೆ ಕೃಪೆಯನ್ನ ಕೊಡು. ಯೇಸುವೇ ಆ ಒಂದು ರಕ್ಷಣಾ ನಾವೇ ಈ ಕಾಲದಲ್ಲಿ ಎಂಬುದಾಗಿ ಅವರು ತಿಳಿದು ಯೇಸುವಿನ ಒಳಗೆ ಬಂದು ತಮ್ಮ ಜೀವಿತವನ್ನು ಅರ್ಪಿಸ್ಲಿಕ್ಕೆ ಸಹಾಯವನ್ನು ಮಾಡು. ನಿನ್ನ ಮಗನಾದ ಯೇಸುವನ್ನು ರಕ್ಷಕನು ಒಡೆಯನೆಂಬುದಾಗಿ ಅಂಗೀಕರಿಸಿಕೊಂಡು ಅವರ ಅರಿಕೆ ಮಾಡಲಿಕ್ಕೆ ಕೃಪೆಯನ್ನು ಅನುಗ್ರಹಿಸು, ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆಯೇ, ಆಮೇನ್.
ಯೇಸುವೇ, ನಿನ್ ಸೇವೆ ನಾ ಮಾಡುವೆ, ನನ್ನ ಹೃದಯವ ನಿನಗೆ ಅರ್ಪಿಸುವೆ. ನನ್ನ ಮನವ ನಿನಗೆ ನಾ ಪ್ರತಿಷ್ಠೆ ಮಾಡಿದೆ, ನನ್ನ ಪಾದ ಕರ್ತನೇ ತಕ್ಕೋ ನಿನ್ನ ಸೇವೆಗೆ. ನನ್ನ ಸ್ವರವು ನಿನ್ನದೇ, ನಿನ್ ಸ್ತೋತ್ರ ಮಾಡಲಿ. ನನ್ನ ಬಾಯಿ ಕರ್ತನೇ ನಿನ್ ವಾಕ್ಯ ಸಾರಲಿ. ಓ ಯೇಸುವೇ, ನಿನ್ ಸೇವೆ ನಾ ಮಾಡುವೆ, ನನ್ನ ಹೃದಯವ ನಿನಗೆ ಅರ್ಪಿಸುವೆ.
ಜೀವಿಸುವವನು ನಾನಲ್ಲ, ನೀನೇ ನನ್ನಲ್ಲಿ ಜೀವಿಸಯ್ಯ. ನನ್ನ ಹೃದಯ ದೇಗುಲದಿ ಎಂದೆಂದು ನೀನೇ ನೆಲೆಸಿರಯ್ಯ. ನಿನ್ ಚಿತ್ತನ ಮಾಡುವೆ, ನನ್ನನ್ನು ಬಲಪಡಿಸು. ನಿನ್ ಸಾಕ್ಷಿಯಾಗಿ ನಾನೀರಲು ಕೃಪೆಯ ನೀ ತೋರಯ್ಯ. ಓ ಯೇಸುವೇ, ನಿನ್ ಸೇವೆ ನಾ ಮಾಡುವೆ. ನನ್ನ ಹೃದಯವ ನಿನಗೆ ಅರ್ಪಿಸುವೆ. ಜೀವಿತದ ಕಾಲವೆಲ್ಲ ನಿನ್ನನ್ನೇ ಪ್ರೀತಿಸಿ ಸೇವಿಸುವೆ. ನಿನಗಾಗಿಯೇ ನಾ ಬಾಳುವೆ, ನನ್ನನ್ನೇ ನಿನಗೆ ಅರ್ಪಿಸುವೆ. ಓ ಯೇಸುವೇ, ನಿನ್ ಸೇವೆ ನಾ ಮಾಡುವೆ. ನನ್ನ ಹೃದಯವ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape gospel ministries, Mattikere, Bengaluru ಐವತ್ನಾಲ್ಕು ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Satyave, ಸತ್ಯ Satyave, ಸತ್ಯ Satyave.
ತಮ್ಮ ಶರೀರ ಪವಿತ್ರ ಕಾರ್ಯಗಳಿಗಾಗಿ ಉಪಯೋಗಿಸ್ಬೇಕಾಗಿತ್ತು. ಆದ್ರೆ ಮನುಷ್ಯನು ಎಷ್ಟು ಕೆಟ್ಟು ಹೋಗಿದ್ದ ಅಂದ್ರೆ ಅವನು ಅನೇಕ ಕಾಮಾಭಿಲಾಷೆಗೆ ಅವನು ಒಳಗಾಗಿದ್ದ. ಪ್ರಾಣಿಗಳ ಜೊತೆಯಲ್ಲೂ ಕೂಡ ಕಾಮಾಭಿಲಾಷೆಯನ್ನ ಮುಂದುವರಿಸುವಂಥವನಾಗಿ ಅವನು ಸಲಿಂಗ.